ನಮಸ್ಕಾರ ವೀಕ್ಷಕರೇ, star seventy four ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಧಾರವಾಡ ನಗರದ ಮುರುಘಾ ಮಠದಲ್ಲಿ ಶ್ರೀ ಮದಥನಿ ಮುರುಗೇಂದ್ರ ಮಹಾಶಿವ ಯೋಗಿಗಳರವರ ತೊಂಬತ್ತ ನಾಲ್ಕನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಪೂಜ್ಯ ಡಾಕ್ಟರ್ ಮಲ್ಲಿಕಾರ್ಜುನ್ ಸ್ವಾಮಿಗಳು ಶ್ರೀ ಮುರುಘಾಮಠ ಧಾರವಾಡ ಇವರ ನೇತೃತ್ವದಲ್ಲಿ ವಿವಿಧ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದೆ. ನಿನ್ನೆ ಮಠದ ಆವರಣದಲ್ಲಿ ಕುಸ್ತಿ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ವೈಷ್ಣವಿ ದೀಪ್ ಫೌಂಡೇಶನ್ ಅಧ್ಯಕ್ಷರಾದ ಶ್ರೀಮತಿ ಶಿವಲೀಲಾ ವಿನಯ್ ಕುಲಕರ್ಣಿಯವರು ಆಗಮಿಸಿ ಕುಸ್ತಿ ಸ್ಪರ್ಧೆಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ವೈಶಾಲಿ ವಿನಯ್ ಕುಲಕರ್ಣಿ, ಮಾಲಿ ಮಹಾನಗರ ಪಾಲಿಕೆ ಸದಸ್ಯರಾದ ಸಂದಿಲ್ ಕುಮಾರ್, ಇಕ್ಬಾಲ್ ನೌಲೂರ್, ದಿಲ್ಶಾದ್ ಬೇಗಂ ನದಾಫ್, ಸೂರುವ ಪಾಟೀಲ್, ರಾಜು ಕಮ್ತಿ, ಮಯೂರ್ ಮೊರೆ ಹಾಗೂ ಅರವಿಂದ್ ಎನ್ ಗೌಡ್ರ, ಅಶೋಕ್ ಎಣಗಿ, ಈರಣ್ಣ, ಅಜಗರ್ ಮುಲ್ಲಾ, ಬರ್ಮಪ್ಪ ಬಂಗಾರಿ ಉಪಸ್ಥಿತರಿದ್ದರು.
ಅವರಿಗೆ ಆರ್ಥಿಕವಾದಂತಹ ಸ್ವಾಗತ ಸುಸ್ವಾಗತವನ್ನು ಕೋರ್ತೇವೆ.
ಓಂ ಸಹಸ್ರಶೀರ್ಷಾ ಪುರುಷಃ ಸಹಸ್ರಾಕ್ಷ ಸಹಸ್ರಪಾದ್
ಆತ್ಮಾನಂದ ಪುಟಬಲ್ಕಟ್ಟಿ ವರ್ಸಸ್ ನಾಗರಾಜ್ ಬೆಳಮಿಗಿ, ಹನುಮಂತ ನೇರ್ಲಕಟ್ಟಿ, ಸಚಿನ್ ಧಾರವಾಡ.
ಪುರುಷಾಯ ವೇದಾಯ ಮೃತತ್ವಶೇಷಾನಃ ಯದನ್ನೇನಾತಿರೋಹತೆ ಕಾಮಾನಸ್ಯ ವಾಯಿಮಾಂ ತಥೋ ಜಾಯಾಂಶ ಪುರುಷಃ ಪಾದೋऽस्य ವಿಶ್ವಭೂತಾನಿ ತ್ರಿಪಾದಸ್ಯಂತರಿಕ್ಷೇ ಪಾದೋ ಪುರುಷಃ ತತೋ ಯಸ್ಮಿನ್ಕ್ರಾಮತ ಶಾಸನಾನಸನೆ ಅವಿ ತಸ್ಮಾತ್ ವಿರಾಟೋ ಜಾಯತಾಂ ವೀರಾಶು ಆದಿಪುರುಷಃ ಸ ಜಾತೋತ್ಯಾರ್ಚಿತಾಂ.
ಅದ.
ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಜಯ ಮಂಗಲ ಜಯ ಮಂಗಲ ಶ್ರೀ ಗುರು ಮುರುಗೇಶಗೆ ಶುಭ ಮಂಗಲ ಮಂಗಲ ತನಿಯ ಪುರವಾಸಗೆ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಶ್ರೀಮದ್ದತನಿ ಶಿವಯೋಗೇಶ್ವರ ಮಹಾರಾಜ್ ಕಿ, ಮೃತ್ಯುಂಜಯೇಶ್ವರ ಮಹಾರಾಜ್ ಕಿ, ಮಹಾಂತೇಶ್ವರ ಮಹಾರಾಜ್ ಕಿ, ಶ್ರೀಮನ್ ನಿರಂಜನ ಪ್ರಭು ಮಲ್ಲಿಕಾರ್ಜುನೇಶ್ವರ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಹಲೋ, ದಯವಿಟ್ಟು band set, band set, band set, please please. ನಾವು ನಾವು ಬಾರ್ಸಂಗ್ ಬಾರ್ಸರಿ ಅಂತ. ಈಗ ಪ್ರಥಮ ಕುಸ್ತಿ ಕಾವ್ಯ ಗುಡಿಯಾಳ್, ಕರ್ನಾಟಕ ಬಾಲಕೇಸರಿ ಪ್ರಶಸ್ತಿ ಪಡೆದಂತ ಈ ಯುವತಿ ದಯವಿಟ್ಟು ರೆಡಿಯಾಗಿರ್ಬೇಕಾಗಿ ವಿನಂತಿ. ವಿದ್ಯಾ ಗಣಣ್ಣವರ್ ವರ್ಸಸ್ ಕಾವ್ಯ ಗುಡಿಯಾಳ್. ವಿಜೇತರಿಗೆ ಮೂರು ಬೆಳ್ಳಿ ಗದೆಯನ್ನ ನಮ್ಮ ವೈಷ್ಣೋದೇವಿ ಫೌಂಡೇಶನ್ ಧಾರವಾಡ ಇವರ ವತಿಯಿಂದ ಕೊಡ ಮಾಡಲಾಗಿದೆ.
ಸವಿತಾ ದೊಡ್ಡಕಪ್ಪ ಹಾಗೂ ಪೃಥ್ವಿ ಅರ್ಲ್ವಾಡ್ ದಯವಿಟ್ಟು ಎರಡನೇ ಕುಸ್ತಿಯಲ್ಲಿ ಪ್ರಾರಂಭದಲ್ಲಿ ತಯಾರಿರಬೇಕು.
ಮೃತಾಮೃತಸ್ಮೈ ಬ್ರಹ್ಮ ಚ ಬ್ರಹ್ಮ ಚ ಏತೇ ಪ್ರಜಾಂ ದದೋ ದೀರ್ಘಮಾಯುಃ. ಶುಭಮಸ್ತು ಆಯುರಾರೋಗ್ಯರಸ್ತು ಇಷ್ಟಾರ್ಥ ಪ್ರಾಪ್ತಿರಸ್ತು ದೀರ್ಘಮಾಯುಃ.
ಭಾರಿ ತುರುಸಿನ ಕುಸ್ತಿ. ಪರಪ್ಪ ಬುದಿಹಾಳ್, ಕುಶಾಲ್ ಕಡಿಕೊಪ್ಪ. ಇವತ್ತರ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಗಂಗರ ರಾಜ್ಯ ಮನೆತನದ ಜಯಚಾಮರಾಜ ಒಡೆಯರ್, ಕೃಷ್ಣರಾವ ಒಡೆಯರ್, ಚಾಲುಕ್ಯರ ಅರಸರ ಪರಂಪರೆ. ಸಮರ್ಥ ಅರ್ಜುನಕೊಪ್ಪ, ಮಾರುತಿ ತಾಲೀಮ್, ರಾಕೇಶ್ ಗುಡುಗುಳಿ, ಜ್ಯೋತಿ ತಾಲೀಮ್, ಆಕಾಶ್ ದಾಸಿಕೊಪ್ಪ, ಮಾರುತಿ ತಾಲೀಮ್. ಧಾರವಾಡ ಇವರ ವತಿಯಿಂದ ಬೆಳ್ಳಿ ಗದೆಯನ್ನ ಕೊಡಲಾಗುತ್ತದೆ. ಪ್ರದೀಪ, ಬಹಳ ಜನಕ್ಕೆ ಅಕ್ಷರ ಇದು. ಚಸ್ಮಾ ಬೇಡ ಪ್ರದೀಪ್, ಸ್ಪೆಲ್ಲಿಂಗ್ ಮಿಸ್ಟೇಕ್ ಪ್ರದೀಪ ನಾವ ಹೇಳ್ತಾರ. ಬೆಳ್ಳಿ ಗದೆಯನ್ನ ಕೊಡಲಾಗುತ್ತದೆ. ಪ್ರದೀಪ, ಬಹಳ ಜನಕ್ಕೆ ಅಕ್ಷರ ಇದು. ಚಸ್ಮಾ ಬೇಡ ಪ್ರದೀಪ್, ಸ್ಪೆಲ್ಲಿಂಗ್ ಮಿಸ್ಟೇಕ್ ಪ್ರದೀಪ ನಾವ ಹೇಳ್ತಾರ. ಆ
ರಾಜ್ಯಸಭಾನ ಉಗುರುಗಳು ರಾಜ್ಯಸಭಾನ ಊರುಗಳು ಹಾಗೂ ಅರ್ಜುನ್ ಹೊಸ್ತಾಲ್ ಖಾನಾಪುರದವರು.
ಎಸ್, ರಾಜೇಶ್ ಸಾಬ್ ಗುರುಗಳ ಹಾಗೂ ರಫೀಕ್ ಹೋಳಿ ಕಾಮನ್ವೆಲ್ತ್ ಬೆಳ್ಳಿ ಪದಕರು. ಕರ್ನಾಟಕ ರಾಜ್ಯೋತ್ಸವ.
ಸ್ವಲ್ಪ ಅಗಲಂಗ್ ನಿಂದ್ರಿ, ಎಲ್ಲರೂ ಬರ್ತೀರಿ ನೋಡ್ರಿಪ್ಪ. ಬೆಂಕಿ ಕುಸ್ತಿ ಇದು, ಬೆಂಕಿ ಕುಸ್ತಿ. ಯಾಕಂದ್ರೆ ಇವರಿಬ್ರು ಕುಸ್ತಿ ನೋಡೇವಿ. ಅವರಿಗೆ ವೈಶುದೀಪ್ ಫೌಂಡೇಶನ್ ಶಿವಲೀಲಕ್ಕ ಕುಲಕರ್ಣಿ ಅವರು, ವೈಶಾಲಿ ಕುಲಕರ್ಣಿ ಅವರ ಒಂದು ಖುಷಿಯಿಂದ ಅವರಿಗೆ ಗದೆಯನ್ನ ನೀಡ್ತಾ ಇದ್ದಾರೆ. ಈ ಕು- ದಯವಿಟ್ಟು ಅವ್ರ ಕುಸ್ತಿ ಆಡಕ ಗೆಸ್ಟ್ಗಳು ಕುಂದಿರ್ತಾರೆ, ದಯವಿಟ್ಟು ವೇದಿಕೆ ಖಾಲಿ ಮಾಡಿಕೊಡ್ರಿ. ದಯವಿಟ್ಟು.
ದಯವಿಟ್ಟು ಇಲ್ಲಿ ಮುಂದಿದ್ದಂತವ್ರು, ವೇದಿಕೆ ಮೇಲೆ ಇದ್ದವರು ಸೈಡ್ ಸರಿ, ದಯವಿಟ್ಟು ಸೈಡ್ ಸರಿ. ದಯವಿಟ್ಟು ವೇದಿಕೆ ಮ್ಯಾಗ ಇದ್ದವ್ರು ಸರಿ, ಚೇರ್ ಮುಂದ್ ತಗೋರಿ, ಅವನ್ನ ಚೇರ್ ಮುಂದ್ ತಗೋರಿ. ಮಹಾನಗರ ಪಾಲಿಕೆ ಸದಸ್ಯರೆಲ್ಲ ಆಸೀನರಾಗ್ಬೇಕು. ದಯವಿಟ್ಟು ಇಲ್ಲಿ ಮುಂದೆ ನಿಂತವ್ರ ಪೈಲ್ವಾನ್ರ ಈ ಕಡೆ ಕೆಳಗ್ ಬರ್ರಿ. ದಯವಿಟ್ಟು ಎಲ್ಲರೂ ಕೆಳಗ್ ಬರ್ರಿ, ವೇದಿಕೆ ಬಿಟ್ಟು ಕೆಳಗ್ ಬರ್ರಿ. ಇವ್ರ ಕೆಳಗ್ ಬರ್ರಿ, ಕೆಳಗ್ ಬ ಕೆಳಗ್ ಬರ್ರಿ, ಕೆಳಗ್ ಬರ್ರಿ. ಕಾರ್ಪೊರೇಟರ್ ಮಹಾನಗರ ಪಾಲಿಕೆ ಕಮಿಷನರ್ ಸಾಹೇಬ್ರು ಕೂಡ್ಬೇಕಂತ ಹೇಳಿ ವಿನಂತಿ ಮಾಡ್ಬೇಕು. ಕೊಡಿ ಸರ್. ಅಬ್ದುಲ್ ದೇಸಾಯಿ ಅವರು ವೇದಿಕೆಯನ್ನ ವೇದಿಕೆಯಲ್ಲಿ ಆಸೀನರಾಗಬೇಕು. ದಯವಿಟ್ಟು ಇಲ್ಲಿ ಮುಂದೆ ನಿಂತವ್ರು ಅಲ್ಲೇ ಕೆಳಗ್ ಕೊಡ್ರಿ, ಹಿಂದವ್ರಿಗೆ ಕಾಣೋದಿಲ್ಲ. ದಯವಿಟ್ಟು ಕೊಡ್ರಿ ಅಲ್ಲೇ, ಇಲ್ಲ ಹಿಂದೆ ಹೋಗಿ ನಿಲ್ರಿ, ಕೆಳಗ್ ಕೊಡ್ರಿ, ಇಲ್ಲ ಹಿಂದ್ ನಿಲ್ರಿ. ಪೊಲೀಸ್ ಸಿಬ್ಬಂದಿ ಅವರು ದಯವಿಟ್ಟು ಅಲ್ಲೇ ಮುಂದಿದ್ದಂತವ್ರನ್ನ ಕುಂದರ್ಸ್ಬೇಕು. ಪೊಲೀಸ್ ಸಿಬ್ಬಂದಿ ದಯವಿಟ್ಟು ಹಿಂದೆ ಕುಂತವ್ರಿಗೆ ಕಾಣ್ತಾ ಇಲ್ಲ. ದಯವಿಟ್ಟು ಒಂದ ಇಲ್ಲಿ ಮುಂದೆ ನಿಲ್ಬೇಕು. ಶ್ರೀ ವಿನಯಣ್ಣ ಕುಲಕರ್ಣಿ ಅವರೇ, ವಿನಯಣ್ಣ ಕುಲಕರ್ಣಿ ಅವರು ಲೈವ್ ಅಲ್ಲಿದ್ದಾರೆ. ಹಸ್ ಬಹದ್ದೂರ್ ನೋಡ್ರಪ್ಪ, ಬೆಂಕಿ ಕುಸ್ತಿ. ಹೊಡೆ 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 ಹುಲಿಯ, ಹೌದು ಹುಲಿಯ.
ವಿನಯಣ್ಣ ಕುಲಕರ್ಣಿ ಅವರು ಲೈವ್ ಅಲ್ಲಿದ್ದಾರೆ. ಈ ಕುಸ್ತಿ ಅವ್ರ ಕಡೆಯಿಂದ ಕೊಡಿಸ್ಬೇಕು. ಶಿವಲೀಲಕ್ಕ ಕುಲಕರ್ಣಿ ಅವರು ಹಾಗೂ ವೈಶಾಲಿ ಕುಲಕರ್ಣಿ ಅವರು ಆ ಪುಟ್ಟ ಪೈಲ್ವಾನನಿಗೆ ಗದೆಯನ್ನು ನೀಡಿ ಗೌರವಿಸ್ಬೇಕಂತ ಹೇಳಿ ವಿನಂತಿಯನ್ನು ಮಾಡ್ಕೋತೇನೆ. ದಯವಿಟ್ಟು ಅವರಿಬ್ಬರ ಹೋಗ್ಲಿ, ಪೈಲ್ವಾನನ್ ನಡಕ್ ನಿಲ್ಲಿಸ್ಕೋರಿ. ಅಶೋಕರ,
ಏ ಮೈಕ್ ಕೊಡ್ರು. ಸವಿತಾ ಮುಂದಿನ ತಯಾರಿ. ಸವಿತಾ ದೊಡ್ಡಕೊಪ್ಪ ವರ್ಸಸ್ ಪೃಥ್ವಿ ಅರ್ಲ್ವಾಡ್. ಮುಂದಿನ ತಯಾರಿ ಸವಿತಾ ದೊಡ್ಡಕೊಪ್ಪ. ಹಳೆ ಪಟಗಳು ಇಲ್ಲಿದ್ದಾರೆ. ಈ ಮೂರು ಬೆಳ್ಳಿಗದ್ದೆಯನ್ನ ವೈಷ್ಣವಿ ಫೌಂಡೇಶನ್ ಧಾರವಾಡ ನಾಲ್ಕು ನಾಲ್ಕು ಬೆಳ್ಳಿಗದ್ದೆ. ಮನೋಜ್ ನರೇಂದ್ರ,
ಸಂಜು.
ಆಕಾಶ್ ದಾಸ್ತಿಕೊಪ್ಪ, ಮಾರುತಿ ತಾಲೀಮ್. ದಯವಿಟ್ಟು ಸವಿತಾ ದೊಡ್ಡಕೊಪ್ಪ ಹಾಗೂ ಪೃಥ್ವಿ ಅರ್ಲ ಅರ್ಲ್ವಾಡ ಇವರಿಗೆ ಕೊನೆಯ ಕರೆ. ಜೋರ ಚಪ್ಪಲಿ ಹೊಡ್ರಿ ಅವರಿಗೆ, ಕುಸ್ತಿ ಪಟುಗಳಿಗೆ. ಏ ಬಾರ್ಸವ ನಾಲ್ಕು ಬೆಳ್ಳಿ ಗದೆಗಳನ್ನ ಕೊಡಮಾಡಿದ್ದಾರೆ. ಅವರು ಜೋರಾಗಿ ಚಪ್ಪಾಳೆಯನ್ನ ತಟ್ಟಿ ಅವರಿಗೆ ಸ್ವಾಗತವನ್ನ ಕೊಡಬೇಕಾಗಿ ವಿನಂತಿ. ಮನೋಜ್ ನರೇಂದ್ರ, ಸಮರ್ಥ ತಳಸಿನಕೊಪ್ಪ ಇವ್ರು ದಯವಿಟ್ಟು ಕುಸ್ತಿ ಕಣಕ್ಕೆ ಆಗಮಿಸಬೇಕು. ನಾವು ಬಹಳ ಹೇಳಿಸ್ಕೊಳ್ಳೋದಿಲ್ಲ. ಇವರಿಗೆ ಕೊನೆಯ ಕರೆ. ಅದ ರಾಜೇಶ್ ಗುಡುಗುಡಿ, ಆಕಾಶ್ ದಾಸಿಕೊಪ್ಪ, ಚೇತನ್ ನರೇಂದ್ರ, ನಾಗರಾಜ್ ತಳಸಿನಕೊಪ್ಪ. ನಾವು ಐದು ನಿಮಿಷದಲ್ಲಿ ಇವ್ರು ಬರದ ಹೋದ್ರೆ ತಮ್ಮ ನೀವಿಬ್ರು ಬಂದಿಲ್ಲ. ಯಾರ ಹೆಸರೇನು ನಿಮ್ದು? ಆಕಾಶ್. ಹಾ, ರಾಕೇಶ್ ಗುಡುಗುಡಿ ಬಂದನ. ಹಾ, ಮುಂದಿನ ಇವ್ರದ್ದು ಯಾರ? ಸಮರ್ಥ. ಸವಿತಾ ದೊಡ್ಡಕೊಪ್ಪ, ಪೃಥ್ವಿ ಅರ್ಲ್ವಾಡ್. ಈಗ ನಡೆದಂತ ಕುಸ್ತಿ ಮನೋಜ್ ನರೇಂದ್ರ ಹಾಗೂ ಸಮರ್ಥ ತಳಸಿನಕೊಪ್ಪ, ರಾಕೇಶ್ ಗುಡುಗುಡಿ ವರ್ಸಸ್ ಆಕಾಶ್ ದಾಸ್ತಿಕೊಪ್ಪ, ಚೇತನ್ ನರೇಂದ್ರ, ನಾಗರಾಜ್ ತಳಸಿನಕೊಪ್ಪ, ವೇದಾಂತ್ ಹಿರೇಮಲ್ಲಿಗವಾಡ್, ಮನೋಜ್ ತಳಸಿನಕೊಪ್ಪ, ಮನೋಜ್ ಬಿಜಾಪುರ, ಅಮೃತ್ ತಳಸಿನಕೊಪ್ಪ, ಮಾರುತಿ ತಾಲೀಮ್ ಧಾರವಾಡ, ಜ್ಯೋತಿ ತಾಲೀಮ್ ಧಾರವಾಡ. ನಮ್ಮ ಜ್ಯೋತಿ ತಾಲೀಮ್ ಮತ್ತು ಮಾರುತಿ ತಾಲೀಮ್ ಧಾರವಾಡದ ಪ್ರಸಿದ್ಧ ಪೈಲ್ವಾನರು. ನಮ್ಮ ನಲವತ್ತು ಹಳ್ಳಿಯಿಂದ ಪ್ರಸಿದ್ಧ ಬಂದಿರತಕ್ಕಂಥ ಪ್ರಸಿದ್ಧ ಪೈಲ್ವಾನರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕುಸ್ತಿ ಕಣದಲ್ಲಿ ಭಾಗವಹಿಸಿದ್ದಾರೆ. ಏ ಜೋರಾಗಿ ನೋಡ್ರಪ್ಪ, ನೀವು ಹಂಗಾರೆ ಕುಸ್ತಿ ಹಿಡಿಲಿಲ್ಲ, ಕುಸ್ತಿ ಹಿಡ್ರಿ ಪ್ರೋತ್ಸಾಹ ಕೊಡ್ರಿ. ಜೋರಾಗಿ ಚಪ್ಪಲಿ ಹೊಡ್ರಿ. ಬಾರ್ಸ ಬಾರ್ಸ ಬ್ಯಾಂಡ.
ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲಾ ಕಾರ್ಪೊರೇಟರ್ ದಯವಿಟ್ಟು ಸೈಡ್ ಸರಿಪಾ. ನೀವು ಕುಸ್ತಿ ನೋಡೋಕ್ಕಿಂತ ಸ್ಟೇಜ್ ಮ್ಯಾಗಿದ್ದವ್ರ ಬಾಳ ಅದಿರಿ, ದಯವಿಟ್ಟು ಸ್ಟೇಜ್ ಸರಿರಿ. ಆಜುಬಾಜು ಸರಿ. ಸಮರ್ಥ ಅಜಿಕೊಪ್ಪ, ನಿಮ್ಮ ವಿರುದ್ಧ ಯಾರು? ಮನೋಜ, ಮ- ಮನೋಜ್ ಬಂದಾನ? ಏ ಆಕಾಶ್, ರಾಕೇಶ್ ಗುಡುಗುಡಿ, ಆಕಾಶ್ ದಾಸ್ತಿಕೊಪ್ಪ, ಚೇತನ್ ನರೇಂದ್ರ ನಾಗರಾಜ್ ತಡ್ಸಿನಕೊಪ್ಪ. ಹಾ ಹಾ ಓದ್ರಾಕತ್ತೀರಿ ತಗೋ ನಾನು. ವೇದಾಂತ್ ಹಿರಿಮಲ್ಲಿವಾಡ, ಮನೋಜ್ ತಡ್ಸಿನಕೊಪ್ಪ. ಅದಪ್ಪ ರಾಕೇಶ್ ಗುಡುಗುಡಿ. ಬಸು ಮಲ್ಲಿಗವ ಹಿರೇಮಲ್ಲಿವಾಡ, ಬಸು ದಾಸ್ತಿಕೊಪ್ಪ, ಸೋಮು ಕಟ್ಟಿಕೊಪ್ಪ, ಜ್ಯೋತಿ ತಾಲೀಮ್, ವಿಜಯ ಮಲ್ಲನ್ಕೊಪ್ಪ, ಮಾರುತಿ ತಾಲೀಮ್, ಪ್ರಭು ನವಲೂರ್, ಜ್ಯೋತಿ ತಾಲೀಮ್, ರಾಜೇಶ್ ಸಾಬ್ ಗುಲ್ಬರ್ಗಾ, ಸಾಕಿನ್ ಬೆಳಗಾವ್, ಪ್ರಮೋದ್ ಕಟ್ಟಿಕೊಪ್ಪ, ಜ್ಯೋತಿ ತಾಲೀಮ್, ಪವನ್ ತಳಸಿನಕೊಪ್ಪ. ಇವರು ತಯಾರಲ್ಲಿ ಕುಸ್ತಿಗಣಕ್ಕೆ ಬೇಗ ಬೇಗ ಆಗಮಿಸ್ರಿಪ್ಪ. ಏನಾಗೈತೆ ಅವ್ರಿಗೆ? ಏನಾಗಿಲ್ಲ? Very good. ಏ ಕೊಡೆ ಕುಂತಾರ ಇರಬೇಕ ಅವನ. ಜೋರ ಚಪ್ಪಲಿ ಹೊಡ್ರಿ. ಎಲ್ಲಿಪ್ಪ ನಿಮ್ ಪ್ರೋತ್ಸಾಹ ಕೊಡ್ರಿ ಹೋಯಪ್ಪ. ಈಗ ನಮ್ಮ ಜನಪ್ರಿಯ ಕಾರ್ಪೊರೇಟರ್ ಆಗಮಿಸಿದ್ದಾರೆ. ನಮ್ಮ ರಾಜು ಕಮ್ತಿ ಆಗ್ಲಿ, ದಿಲ್ಶಾದ್ ಬೇಗಂ ನದಾಫ್ ಆಗ್ಲಿ, ಎಲ್ಲರಿಗೂ ಸನ್ಮಾನವನ್ನ ನಾವು ಇಟ್ಕೊಂಡಿದ್ದೀವಿ. ನಮ್ಮ ಕಮಿಷನರ್ ಆಗಿರ್ತಕ್ಕಂಥ ಯಂಗ್ ಅಂಡ್ ಎನರ್ಜಿ ಸಾಹೇಬರಾಗಿರ್ತಕ್ಕಂಥ ಈಶ್ವರ್ ಉಳ್ಳಾಗಡ್ಡಿ ಸಾಹೇಬರಿಗೆ ನಾವು ಮುರುಘಾ ಮಠದ ವತಿಯಿಂದ ನಾವು ಸನ್ಮಾನವನ್ನು ಏರ್ಪಾಡು ಮಾಡಿದ್ದೇವೆ. ನಮ್ಮ ಈ ಸ್ವಾಮಿ ವಿವೇಕಾನಂದರು ಹೇಳುವ ಹಾಗೆ, "O young mans, be strong physically, mentally and spiritually" ಎನ್ನುವ ಹಾಗೆ. ಅಜ್ಮೀರ್ ಮುಲ್ಲಾ, ಅಜ್ಗಾರ್ ಮುಲ್ಲಾ ದಯವಿಟ್ಟು ಸ್ಟೇಜ್ ನಲ್ಲಿ ಬರ್ಬೇಕಾಗಿ ವಿನಂತಿ. ಯುವಕರು ಯುವಕರಿಗಾಗಿ, ಯುವಕರಿಗೋಸ್ಕರ ಈ ಕುಸ್ತಿಯನ್ನ ಏರ್ಪಾಡು ಮಾಡಲಾಗುತ್ತದೆ. ಏ ಲೈಟಿಂಗ್ ಕಂಬ ಕರೆಂಟ್ ಐತವ್ರೆ, ಕರೆಂಟ್ ಐತೆ ಲೈಟಿಂಗ್ ಕಂಬನ್ಯಾಗ. ಕೈ ಬಿಡ ಏ ತಮ್ಮ, ಲೈಟಿಂಗ್ ಕಂಬ ಕೈ ಬಿಡ, ನೀನ ಹಿಡಿದಿದ್ ನೋಡ, ಕರೆಂಟ್ ಐತೆ ಅದ್ರಾಗ. ಈ ಕಡೆ ಒಬ್ಬ ಕರೆಂಟ್ ಕೈ ಬಿಡ್ರಿ, ಅದನ್ನ ಕರೆಂಟ್ ಕಂಬ ದೂರ್ಸರ್ರಿ. ಇವನ ವಸ್ತ್ರದವನ ಕೆಂಪು ವಸ್ತ್ರ. ಹಾ, ವೆರಿ ಗುಡ್. ಹಾ, ಯಾರು? ಗುರುನಾಥ್ ಗುಡಿಯಾಳ್. ಹಾ, ಕುಸ್ತಿ ಆಡಿಸುವಂತ ಗುರುನಾಥ್ ಗುಡಿಯಾಳ್ ಅವರು ಅಂಪೈರ್ ಆಗಿ ಕಾರ್ಯನಿರ್ವಹಿಸಬೇಕಾಗಿ ವಿನಂತಿ. ಗುರುನಾಥ್ ಗುಡಿಯಾಳ್, ನಿನ್ನ ಹೆಸರು ತಮ್ಮ, ನಿನ್ನ ಹೆಸರೇನ ಬೈಲೆ?
ಸಮರ್ಥ ಸಿಂಗಪ್ಪ.
ಸಮರ್ಥ ಅಜ್ಗೊಪ್ಪ. ನಿನ್ನ ವಿರುದ್ಧ ಮನೋಜ್ ನರೇಂದ್ರ ಬಂದಿಯಾ? ಓಕೆ. ಈಗ ಕ- ಸನ್ಮಾನ ನಮ್ಮ ಈಶ್ವರ ಉಳ್ಳಾಗಡ್ಡಿ ಸಾಹೇಬರಿಗೆ ಹಾಗೂ ನಮ್ಮ ಈ ಜನಪ್ರಿಯ ಶಾಸಕರಾಗಿ ಧರ್ಮಪತ್ನಿ ಶ್ರೀ ಶಿವಲೀಲ ಕುಲಕರ್ಣಿ ಅವರ ಒಂದು ಈ ಅಧ್ಯಕ್ಷತೆಯಲ್ಲಿ ಈ ದಿವ್ಯ ಭವ್ಯ ಸಮಾರಂಭ ಕುಸ್ತಿಯ ಅವರ ಇಡೀ ಕಾರ್ಯಕ್ರಮ, ನಮ್ಮ ಈ ಜಾತ್ರಾ ಮಹೋತ್ಸವದ ನಾಟಕ ಸ್ಪರ್ಧೆ. ಎಲ್ಲರೂ ಕೇಳ್ರಿ. ಈಗ ಹಾಸ್ಯಭರಿತ ನಾಟಕ. ಈಗ ಮುಂದಿನ ತಯಾರಿ ಚೇತನ್ ನರೇಂದ್ರ ನಾಗೇಶ್ ತಡಸಿನಕೊಪ್ಪ, ವೇದಾಂತ್ ಹಿರಿಯ ಮಲ್ಲಿಗವಾಡ ಮನೋಜ್ ತಡಸಿನಕೊಪ್ಪ, ಮೌನೇಶ್ ಬಿಜಾಪುರ್ ಅಮೃತ್ ತಡಸಿನಕೊಪ್ಪ, ಬಸು ಹಿರಿಯ ಮಲ್ಲಿಗವಾಡ ಬಸು ದಾಸ್ತಿಕೊಪ್ಪ, ಸೋಮು ಕರಡಿಕೊಪ್ಪ ವಿಜಯ ಮಲ್ಲಂಕನಕೊಪ್ಪ, ಪ್ರಸನ್ನ ನವಲೂರ್ ರಾಜೇಶ್ ಸಾಬ್ ಗುಲ್ಬರ್ಗ. ಎಲ್ಲಿದ್ರಪ್ಪ ಕುಸ್ತಿಪಟುಗಳು? ನಾವು ಕೊನೆ ಕ್ಯಾನ್ಸ್ ಕುಸ್ತಿ ಬರದ ಹೋದ್ರೆ ನಾವು ಕುಸ್ತಿ ಕ್ಯಾನ್ಸಲ್ ಮಾಡ್ತೀವಿ ನೋಡ್ರಿ. ದೌಡ್ ದೌಡ್ ಬೇಗ ಬೇಗ ಬರ್ರಿ. ಅಂಪೈರ್ ಆಗಿ ನಮ್ಮ ರಾಜೇಶ್ ಸಾಬ್ ಊರುಗಳ, ಕರ್ನಾಟಕದ ಕೇಸರಿ ರಫೀಕ್ ಹೋಳಿ, ಕಾಮನ್ವೆಲ್ತ್ ಕ್ರೀಡಾಪಟು ನೋಡ್ರಿ, ದೆಹಲಿಯಿಂದ ಆಗಮಿಸಿದ್ದಾರೆ ಅವರು. ಅವರಿಗೆ ನಾವು ಸ್ವಾಗತ ಸುಸ್ವಾಗತ ಕೊಡ್ತೀವಿ. ನಮ್ಮ ಕುಸ್ತಿ ಪೈಲ್ವಾನರು ಬಹಳ ಜ್ಯೋತಿ ತಾಲೀಮಿನವರಂಕರು, ಮಾರುತಿ ತಾಲೀಮು ಅದ್ಭುತವಾದ ಪೈಲ್ವಾನರು. ನಮ್ಮ ರಾಜಶೇಖರ್ ಕಮ್ತಿ ಅವರಿಗೆ ಸನ್ಮಾನ. ಈ ಕಾರ್ಯಕ್ರಮಕ್ಕೆ ಕುಸ್ತಿಪಟುಗಳು, ಕುಸ್ತಿ ಪ್ರೇಮಿಗಳು, ಕುಸ್ತಿ ಅಂಪೈರ್ಸ್, ಕುಸ್ತಿ ನಿರ್ಣಾಯಕರ ರಮೇಶ್ ತಡಸಿನಕೊಪ್ಪ, ಮಂಜು ನರೇಂದ್ರ, ಮಡಳಪ್ಪ ಕಲ್ಕೇರಿ, ಧನಂಜಯ ಇಟಿಗಟ್ಟಿ, ಪರಮೇಶ್ ತಡಸಿನಕೊಪ್ಪ, ನಿಂಗರಾಜ್ ಕಲ್ಲೂರ್, ರಾಯಪ್ಪ ಲೋಕೂರ್, ಮಾದೇವಪ್ಪ ತಡಸಿನಕೊಪ್ಪ. ಕುಸ್ತಿ ಅಂಪೈರ್ಸ್ ದಯವಿಟ್ಟು ಕೈ ಎತ್ತಿರಪ್ಪ ನಿಮ್ದು. ಏ ತಮ್ಮ ಕೊಡ್ತೀವಿ ಬರ್ರಿ, ಜೋರಾಗಿ ಚಪ್ಪಲಿ ಹೊಡ್ರಿ ತಮ್ಮ. ಹುಡುಗರು, ನಮ್ಮ ಹುಡುಗ ಮಾಡಿದ ಹುಡುಗರು, ಹಳೆ ವಿದ್ಯಾರ್ಥಿಗಳು, ಹೊಸ ವಿದ್ಯಾರ್ಥಿಗಳು, ಯುವಕರು ಬಂದಿರಿ. ಹಾವೇರಿಪೇಟೆ ಕುಸ್ತಿ ಪಲ್ವಾನ್ರು, ಮಧ್ಯಾಹ್ನದ ಕುಸ್ತಿ ಪಲ್ವಾನ್ರು. ಹಾ, ಅವ್ರಿಗೆ ಹೇಳ್ಬಿಟ್ರಿ.
ವೇದಾಂತ ಚಿತ್ತ ಮಲ್ಲಿವಾಡ, ಮನೋಜ್ ತಡ್ಸಿನಕೊಪ್ಪ, ಮೌನೇಶ್ ವಿಜಯಪುರ, ಅಮೃತ್ ತಡ್ಸಿನಕೊಪ್ಪ, ಬಸ್ಸು ಹಿರೇಮಲ್ಲಿವಾಡ, ಬಸ್ಸು ದಾಸ್ತಿಕೊಪ್ಪ, ಸೋಮು ಕರಡಿಕೊಪ್ಪ, ವಿಜಯ್ ಮಲ್ಕನ್ಕೊಪ್ಪ. ಬೇಗನೆ ಕಣದೊಳಗೆ ಬರಬೇಕಾಗಿ ವಿನಂತಿ.
ಹಲೋ, ದಯವಿಟ್ಟು ಕುಸ್ತಿ ಆಡುವಂತ ಕುಸ್ತಿಪಟುಗಳು ಬೇಗ ಬೇಗ ಕಣಕ್ಕೆ ಬರ್ಬೇಕಾಗಿ ವಿನಂತಿ ಮಾಡ್ಕೊಂತೀವಿ. ಪ್ರಮೋದ್ ಕಡಿಕೊಪ್ಪ, ಪವನ್ ತರ್ಸಿನಕೊಪ್ಪ.